ನಮ್ಮ ಕೋಲಾರ ಮಿಲ್ಕ್ ಫೆಡರೇಷನ್, ಅದನ್ನು KMF ಅಂತಲೇ ಅಂತೀವಿ ನಾವು. ಕೋಮುಲ್ ಇಲ್ಲಿ ಅದು ಕೋಲಾರ ಮಿಲ್ಕ್ ಯೂನಿಯನ್ನು ಇವತ್ತು ನಾಮಿನೇಷನ್ಸು ನಮ್ಮ ಸೀಸಂದ್ರ ಗೋಪಾಲ್ ಗೌಡನ ಮೂರು ಕ್ಷೇತ್ರ ಬರುತ್ತೆ.
Kolar milk union. Kolar
ಒಂದು ಕೋಲಾರ ಈಶಾನ್ಯ, ಆಮೇಲೆ ಸುಗಟೂರು ನೈಋತ್ಯ, ಸುಗಟೂರು ವೇಮಗಲ್ಲು, ಇಷ್ಟು ಬರುತ್ತೆ.
ನೈಋತ್ಯ ವೇಮಗಲ್.
ಯಾಕಂದರೆ ಸುಗಟೂರು, ಓಳೂರು, ಉತ್ತೂರು, ಕೋಲಾರ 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 ನಮ್ಮ ಇದೆಲ್ಲ ಬರುತ್ತೆ.
ಹೌದೌದು.
ಅದರಿಂದ ಎಲ್ಲರ ಹತ್ರನೂ ಚರ್ಚೆ ಮಾಡಿ ಎಲ್ಲರನ್ನೂ ನಾಯಕರನ್ನ ಎಲ್ಲ ಅವರವ್ರನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತು ನಾಮಿನೇಷನ್ನ ಗೋಪಾಲ್ ಗೌಡ್ರದ್ದು ನಾಮಿನೇಷನ್ ಹಾಕಿದ್ದೀವಿ. ಎಲ್ಲರಲ್ಲಿ ನಾವು ಒಂದೇ ಕೇಳ್ಕೊಳ್ಳೋದು, ಡೈರಿನ ನಾವು ಅತ್ಯುತ್ತಮವಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಆ ಕೆಲಸವನ್ನು ಮಾಡ್ತೇವೆ. ಎಲ್ಲ ಜನರು ಗೋಪಾಲ್ ಗೌಡ್ರಿಗೆ ಆಶೀರ್ವಾದ ಮಾಡಿ, ಮಿಲ್ಕ್ ಯೂನಿಯನ್ ಯಾರು ಡೆಲಿಗೇಟ್ ತೊಗೊಂಡು ವೋಟರ್ಸ್ ಆಗಿದ್ದೀರಾ, ಯಾರಿದ್ದೀರಾ, ಅವರೆಲ್ಲರೂ ಸೇರಿ ಗೋಪಾಲ್ ಗೌಡ್ರು ಓಟ್ ಹಾಕಿ ಗೆಲ್ಲಿಸಿ ಈ ಡೈರಿಗಳನ್ನು ನಮ್ಮ ರೈತರನ್ನ ಇನ್ನಷ್ಟು ಮೇಲಕ್ಕೆತ್ತಿ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಎಲ್ಲ ಡೈರಿ ವೋಟರ್ಸು ಎಲ್ಲರೂ ಸಹಾಯ ಮಾಡ್ತಾರೆ, ಗೋಪಾಲ್ ಗೌಡ್ರನ್ನ ಗೆಲ್ಲಿಸ್ತಾರೆ ಅಂತ ನಂಬಿಕೆ.
ಸರ್, 13 ಸ್ಥಾನ ಇದೆ ಟೋಟಲ್ ಜಿಲ್ಲೆಯಲ್ಲಿ.
ಸರ್, ಕಾಂಗ್ರೆಸ್ ಅಲ್ಲಿ ಸರ್ ಎಲ್ಲ ಒಟ್ಟಿಗೆ ಹೋಗ್ತಿದ್ರೆ ಕಾಂಗ್ರೆಸ್ ಅಲ್ಲಿ ಏನಾದ್ರು ಗುಂಪುಗಾರಿಕೆ
ಇಲ್ಲ, ಕಾಂಗ್ರೆಸ್ಸಲ್ಲೇ ಎಲ್ಲ ಒಟ್ಟಿಗೆ ಇದ್ದೀವಿ. ನೀವು ಅವಾಗ ಅವಾಗ ಗುಂಪುಗಾರಿಕೆ ಅಂತ ನೀವು ಮೀಡಿಯಾದವ್ರು ಹೇಳೋದು ಒಳ್ಳೇದೇ, ನಮಗೆ ಕೆಟ್ಟದೇನಲ್ಲ. ಹೆಂಡತಿ ಗಂಡ ಅಂದಮೇಲೆ ಗಲಾಟೆ ಇದ್ದೇ ಇರ್ತದೆ, ಏನೋ ಬೈಕೊಳ್ತಾ ಇರ್ತೀವಿ, ಎಲ್ಲ ಮಾಡ್ಕೊಳ್ತಾ ಇರ್ತೀವಿ. ಆಮೇಲೆ ಎಲ್ಲ ಕಾಂಗ್ರೆಸ್ ಪಕ್ಷ ಎಲ್ಲ ಒಂದೇ. ಇವಾಗ ನಾವೇ ತೀರ್ಮಾನ ಮಾಡೋದು, ನಮ್ಮ ಮೇಲೆ ಹೈಕಮಾಂಡ್ ಅಂತ ಇದೆ. ನಾವೇನೇ ಇಲ್ಲಿ ಇದು ಮಾಡಿದ್ರು ಹೈಕಮಾಂಡ್ ನಮ್ಮನ್ನ ಕ್ಯಾಕರ್ಸ್ ಉಗಿತಾರೆ, ಹೈಕಮಾಂಡು ಕ್ಯಾಕರ್ಸ್ ಉಗಿತಾರೆ ನಮ್ಮನ್ನ.
ಇನ್ನು ಇಳಿಸು ಕೆಳಗಡೆಗೆ.
ಅದರಿಂದ ಹೈಕಮಾಂಡು ಏನೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದಾಗ ಹೈಕಮಾಂಡ್ ಅದನ್ನು ಕರೆದು ಸರಿಪಡಿಸ್ತಾರೆ, ಸರಿಪಡಿಸಿದ್ದಾರೆ, ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದೀವಿ.
ಪವನ್,
ಚಿಕ್ಕ ಪುಟ್ಟದ್ದು ಇದ್ದೇ ಇರ್ತದೆ, ಎಲ್ಲ ಇದ್ದೇ ಇರ್ತದೆ.
ಕೋಮುಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದಾರೆ. ನಾನು ಡೆಲಿಗೇಟ್ ತಗೊಂಡು ಬಂದಿದ್ದೀನಿ, ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಜಾಗನ ನಿಲ್ಸ್ಬೇಡ.
ಇಲ್ಲ, ಸಹಿಸ್ಕೊಳಕ್ ಆಗ್ತಾ ಇದೆ ಅಂತ SN Narayana ಸ್ವಾಮಿ ಅವರು ಡೆಲಿಗೇಟ್ ತಗೊಂಡು ಬಂದಿರೋದು ಯಾರಿಗೂ ಸಹಿಸ್ಕೊಂಡು ಆಗದೆ ಇರುವಂಥದ್ದು ಪರಿಸ್ಥಿತಿ ಯಾವುದೂ ಇಲ್ಲ.
ನೇರವಾಗಿ ಆರೋಪ ಮಾಡಿದ್ದಾರೆ,
ಇಲ್ಲ ಇಲ್ಲ, ಯಾರ ಮೇಲೆ ಆರೋಪ ಮಾಡಿದ್ದಾರೆ?
ಹೇಳಿದ್ದಾರೆ ಸರ್.
ಸರ್, ಅವ್ರನ್ನ ತಡೀಲಿಕ್ಕೆ ಪ್ರಯತ್ನ
ಇಲ್ಲ ಇಲ್ಲ, ತಡೀಲಿಕ್ಕೆ ಯಾರೂ ಪ್ರಯತ್ನ ಮಾಡಿಲ್ಲ.
ತಡೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿರುವಂಥ ಅವ್ಯವಹಾರನ ನಾನು ಎಲ್ಲಿ ಇದು ಮಾಡ್ತೀನಿ ಅಂತ
ಅವರು ನಾವು ಇಷ್ಟೇ ಕೇಳ್ಕೊಳ್ಳೋದು, SN Narayana ಸ್ವಾಮಿಯವರು ನಮ್ಮ ಕೋಲಾರ ಮಿಲ್ಕ್ ಫೆಡರೇಷನ್ಗೆ ಬರಲಿ, ಏನಾದರೂ ಅವ್ಯವಹಾರಗಳಿಗಾಗಿದ್ದರೆ ಅವರು ಎತ್ತು ಆಚೆ ಹಾಕಲಿ, ನಾವು ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀವಿ. ಅದರಲ್ಲಿ ಯಾವುದೇ ಅನುಮಾನ ಡೌಟ್ ಇಲ್ಲ. ನಾನಂತೂ ಸ್ಪೆಷಲಾಗಿ ಬೇರೆಯವ್ರ ಬಗ್ಗೆ ಹೇಳೋದಿಲ್ಲ, ನಾನಂತೂ ಕರಪ್ಷನ್ ಬಗ್ಗೆ, ಕೆಟ್ಟದ ಬಗ್ಗೆ, ಯಾವುದ್ರ ಬಗ್ಗೆ ಆಗಲಿ ನಾನು ಯಾವತ್ತೂ ಮುಂದೆ ಹೆಜ್ಜೆ ಮುಂದಲ್ಲಿದ್ದು ಅದನ್ನು ಆಚೆ ಹಾಕೋದಕ್ಕೆ ನಾನು ಮುಂದೆ ಇರ್ತೀನಿ. ಖಂಡಿತವಾಗ್ಲೂ ನಾವಿರ್ತೀವಿ. ನಾವು ಅವ್ರು ಬರೋದ್ರಲ್ಲಿ ಹೋಗೋದ್ರಲ್ಲಿ ಇವಾಗ ನಂಜೇಗೌಡ್ರಿಗಾಗ್ಬೋದು, ನನಗಾಗ್ಬೋದು, ನಜೀರಣ್ಣ ಆಗ್ಬೋದು, ಅನಿಲಣ್ಣ ಆಗ್ಬೋದು, ಯಾರೇ ಆಗ್ಬೋದು, ರಮೇಶ್ ಕುಮಾರ್ ಸ್ವಾಮಿಗಳಾಗ್ಬೋದು, ಯಾರಿಗೇ ಆಗಲಿ ಅವ್ರು ಬರೋದ್ರಲ್ಲಿ ಯಾರಿಗೂ ತೊಂದರೆ ಏನೂ ಇಲ್ಲ. ಅವರು ನಮ್ಮ ಇವಾಗ ನಾನು DCC bank ಹೋದಾಗ ಅವರೆಲ್ಲ ಇದು ಮಾಡಿಲ್ಲ. ಅದೇ ರೀತಿಯಲ್ಲಿ ಅವ್ರು ಬರೋದ್ರಲ್ಲೂ ನಾವು ಯಾರು ಏನು ತಕರಾರೆಲ್ಲ ಏನೂ ಇಲ್ಲ. ನಾ ಆಚೆ ಎತ್ತದ್ದು ಖಂಡಿತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದು ಕೋಮಲ್ಗೆ ಏನಾದರೂ ಆ ರೀತಿಯಲ್ಲಿ ಏನಾದರೂ ನಡೆದಿದ್ರೆ ಆಚೆ ಹಾಕೋದು ಒಳ್ಳೇದೇ ನಮ್ಗೆ.
ಸರ್, ಇನ್ನೊಂದು ವಿಚಾರ.